ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯ ಒಂದು ಚಿಕ್ಕ ಪ್ರೋಮೋವನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಗುರುವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೀತು ಎನ್ನುವುದನ್ನು ತಿಳಿಯೋಣ ಬನ್ನಿ. ಇಲ್ಲಿ ಭಾರ್ಗವಿಗೆ ಚರಂಡಿ ಫೋನ್ ಟ್ಯಾಪ್ ಆಗಿರೋ ವಿಷಯ ಗೊತ್ತಾಗಿದೆ. ಇದನ್ನು ತಿಳಿದ ಭಾರ್ಗವಿ ಚರಂಡಿಗೆ ಬೈದಿದ್ದಾಳೆ. ನಿಮಗೇನಾದರೂ ಸ್ವಲ್ಪನಾದ್ರು ಜವಾಬ್ದಾರಿ ಇಲ್ವಾ, ಈ ಫೋನನ್ನು ಉಪಯೋಗಿಸ್ಬೇಡಿ ಅಂತೇಳಿ ಬೇರೆ ಫೋನನ್ನು ಕೊಟ್ಟಿದ್ದಾಳೆ. ಇಲ್ಲಿ ರಾಮ್ ಚರಂಡಿಯ ಪ್ಲಾನನ್ನು ತಿಳಿದು ಸೀತಾಳ ಮನೆಯನ್ನು ತಾನೇ ಕೊಂಡ್ಕೊಂಡಿದ್ದಾನೆ. ಹೀಗೆ ಸೀತಾಳ ಮನೆಯನ್ನು ಒಬ್ಬ ವ್ಯಕ್ತಿಯನ್ನು ಬಿಟ್ಟು ಪರ್ಚೇಸ್ ಮಾಡಿದ್ದಾನೆ ರಾಮ್. ಅವರ ಹೆಸರು ಸುಹಾಸ್. ಸುಹಾಸ್ ಅವರು ಸೀತಾಳ ಮನೆಗೆ ಹೋಗಿ ನಾನೇ ಈ ಮನೆ ತೊಗೊಂಡಿರೋದು ಅಂತ ಹೇಳಿದಾಗ ಸೀತಾ ಈ ಮನೆಯಲ್ಲಿರೋದಕ್ಕೆ ಪರ್ಮಿಷನ್ ಕೊಡ್ತೀರಾ, ತಿಂಗಳ ತಿಂಗಳ ಸರಿಯಾಗಿ ಬಾಡಿಗೆ ಕಟ್ತೀನಿ ಅಂತ ಸೀತಾ ಒಪ್ಕೊಂಡಿದ್ದಾರೆ. ಅದಕ್ಕೆ ಸುಹಾಸ್ ಕೂಡ ಒಪ್ಕೊಂಡಿದ್ದಾರೆ. ಹಾಗಿದ್ರೆ ಸೀತಾಗೆ ಆ ಮನೆಯಲ್ಲೇ ಇರುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ ರಾಮ್. ಬಟ್ ಸೀತಾಗೆ ರಾಮ್ ಪ್ರಾಪರ್ಟಿ ತೊಗೊಂಡಿರೋ ವಿಷಯ ಗೊತ್ತಿಲ್ಲ. ಸೀತಾ ಫುಲ್ ಖುಷಿಯಾಗಿದ್ದಾರೆ. ಹೇಗೋ ಅಷ್ಟು ದೊಡ್ಡ ಜವಾಬ್ದಾರಿನ ಹೇಗೆ ನೀಸೋದು ಅಂತಿದ್ದೆ. ಹಾಗೆ ಸಿಹಿಗೆ ಈ ಮನೆ ಬಿಟ್ಟು ಹೋಗೋದನ್ನು ಹೇಳೋದೇ ತುಂಬ ಕಷ್ಟವಾಗಿತ್ತು. ಇದೆಲ್ಲ ತುಂಬ ಈಸಿ ಆಗೋಯ್ತು ಅಂತೇಳಿ ಖುಷಿಯಾಗಿದ್ದಾರೆ. ಇಲ್ಲಿ ರಾಮ್ ಅಶೋಕ್ಗೆ ಒಂದು ಬಿಗ್ ಸರ್ಪ್ರೈಸ್ ಕೊಡ್ತೀನಿ ಅಂತೇಳಿ ಮಾರ್ಕೆಟ್ ಕರ್ಕೊಂಡೋಗಿ ಅಲ್ಲಿ ಗೆಸ್ ಮಾಡು ಅಂತೇಳಿ ಹೇಳಿದ್ದಾರೆ. ಅದನ್ನು ಗೆಸ್ ಮಾಡೋಕ್ಕಾಗದೆ ಅಶೋಕ್ ತುಂಬಾ ಕನ್ಫ್ಯೂಸ್ ಆಗಿದ್ದರು. ಆಗ ಬಸ್ಸಿಂದ ಅಂಜಲಿ ಬಂದರು. ಅಂಜಲಿಯನ್ನು ಮನೆಗೆ ಕರ್ಕೊಂಡು ಬಂದು ಅಶೋಕ್ ಹಾಗೂ ಅಂಜಲಿ ಇಬ್ಬರು ಕೂಡ ಮಾತಾಡ್ತಿರಲ್ಲ, ಸೊ ನೀವಿಬ್ಬರಲ್ಲಿ ಒಬ್ಬರು ಮಾತಾಡಲೇಬೇಕು ಅಂತೇಳಿ ರಾಮ್ ಕಂಡೀಷನ್ ಹಾಕಿ ಮಾತಾಡಿಸ್ತಾ ಇದ್ದಾರೆ. ಇಲ್ಲಿ ಪ್ರಿಯಾ ಅಶೋಕನ ಮೇಲೆ ಕೈ ಹಾಕಿದ್ದ ಹುಡುಗಿ ಯಾರು ಅನ್ನೋ ಕನ್ಫ್ಯೂಸಲ್ಲಿ ಅದನ್ನು ತಿಳ್ಕೊಳ್ಳೇಬೇಕು ಅಂತೇಳಿ ಅಶೋಕನ ಮನೆಗೆ ಹೋಗ್ತಾರೆ. ಬಟ್ ಅಲ್ಲಿರಲ್ಲ ಅಶೋಕ್. ಅವ್ರ ಮನೆ ಡೋರನ್ನು ಜೋರಾಗಿ ತಟ್ಟಿ ಬೇಜಾರಾಗಿ ಸೀತಾ ಮನೆಗೆ ಬಂದಿದ್ದಾರೆ. ಸೊ ಅಲ್ಲೂ ಕೂಡ ನಡೆದ ವಿಷಯನೆಲ್ಲ ಹೇಳಿ ಬೇಜಾರು ಮಾಡ್ಕೊಂಡಿರ್ತಾರೆ. sihi ಸ್ಯಾರಿ ಉಟ್ಟು ನನ್ನ ಜೊತೆ ಆಟಾಡೋಕೆ ಬಾ ಪ್ರಿಯ ಅಂತೇಳಿ ಕೂಗಿದ್ದಾಳೆ. ಓಕೆ ಬರ್ತೀನಿ ಅಂತ ಹೇಳಿ ಹೋಗಿದಾಗ sihi ಹೋಗ್ತಾ ಹೋಗ್ತಾ ಡೋರ್ ಮೇಲೆ ತಾನು ಅಂಟಿಸಿದ ಡ್ರಾಯಿಂಗ್ ಇಲ್ಲದೆ ಇರೋದನ್ನು ನೋಡಿ ಬೇಜಾರಾಗಿ ಸೀತಮ್ಮಂಗೆ ಕೇಳ್ತಾಳೆ, ಸೀತಮ್ಮ ಅದು ನನ್ನ ಫ್ರೆಂಡು ಅಂಟಿಸಿರೋ ಡ್ರಾಯಿಂಗು, ನೀನು ಯಾಕೆ ತೆಗ್ದೆ, ಯಾಕೆ ಹೀಗೆ ಮಾಡಿದೆ, ನಿನಗಿನ್ನೂ ಬೇಜಾರೋಗಿಲ್ವಾ, ನೀನು ನನ್ನ ಫ್ರೆಂಡ್ ರಾಮ್ ಜೊತೆ ಮಾತಾಡ್ತಿದ್ಯಾ ತಾನೇ, ಮತ್ತ್ಯಾಕೆ ಹೀಗೆ ತೆಗ್ದೆ, ನಿನ್ನ ಜೊತೆ ನಾನು ಮಾತಾಡಲ್ಲ ಟೂ ಟೂ ಅಂತೇಳಿ sihi ಸೀತಾಳ ಮೇಲೆ ಮುನ್ಸ್ಕೊಂಡಿದ್ದಾಳೆ. ಇಲ್ಲಿ ಅಶೋಕ್ ಹಾಗೂ ಅಂಜಲಿ ಯಾರನ್ನು ಯಾರು ಮಾತಾಡ್ಸೋದು ಅಂತ ಸೈಲೆಂಟ್ ಆಗಿದ್ರು. ಸೊ ರಾಮ್ ಒಂದು ಕಾಯಿನ್ ತೊಗೊಂಡು ಹೆಡ್ ಬಿದ್ದರೆ ಅಶೋಕ್ ಮಾತಾಡಬೇಕು, ಟೈಲ್ ಬಿದ್ದರೆ ಅಂಜಲಿ ಮಾತಾಡಬೇಕು ಅಂತೇಳಿ ಯೋಚನೆ ಮಾಡಿ ಕಾಯಿನ್ ಹಾಕ್ತಾರೆ. ಸೊ ಅಶೋಕೆ ಮಾತಾಡಿಸ್ಬೇಕು, ನೀನೇ ಮಾತಾಡ್ಸು ಅಂದಾಗ ನಾನು ಹೇಗೋ ಮಾತಾಡಿಸ್ಲಿ, ಬಿಟ್ಟೋದವಳು ಅವಳು ಅಂತ ಹೇಳ್ತಾನೆ ಅಶೋಕ್. ನಾನು ಯಾಕೆ ಬಿಟ್ಟೋಗ್ಲಿ, ನಾನು ಓದೋಕೆ ಹೋಗಿದ್ದು, ಬಿಟ್ಟೋಗಿದ್ದರೆ ಬರ್ತಿರ್ಲಿಲ್ಲ ಅಂತ ಅಂಜಲಿ ಹೇಳ್ತಾಳೆ. ಇಲ್ಲಿ ಪ್ರಿಯಾ ಅಶೋಕ್ ಮೇಲೆ ಕೈ ಹಾಕಿದ ಹುಡುಗಿ ಯಾರು, ಅವ್ರ ಬಗ್ಗೆ ತಿಳ್ಕೊಳ್ಳೇಬೇಕು ಅಂತೇಳಿ ತುಂಬಾ ಕನ್ಫ್ಯೂಸ್ ಆಗಿದ್ದಾಳೆ. ಹಾಗೆ ಇಲ್ಲಿ ಪ್ರಿಯಾಗೆ ಗೊತ್ತಿಲ್ಲ ಅಶೋಕನ ಭುಜದ ಮೇಲೆ ಕೈ ಹಾಕಿರೋದು ಅಶೋಕನ ತಂಗಿ ಅಂಜಲಿ ಅಂತೇಳಿ. ಸೊ ಇಲ್ಲಿ ಅಂಜಲಿ ರಾಮ್ನ ಕೈಗೆ ರಾಖಿ ಕಟ್ತಾ ಇರ್ತಾರೆ. ಇದನ್ನ ನೋಡಿದ ಅಶೋಕ್, ವಾವ್ ಎಂಥ ಸೀನು, ಫೋಟೋ ತೆಗಿಲ್ಲ ಅಂತ ಹೇಳ್ತಾರೆ. ಈ ಮಾತಿಗೆ ರಾಮ್, ಯಾಕಪ್ಪ ನಿನ್ನ ತಂಗಿ ನಿನಗಿಂತ ಮುಂಚೆ ನನಗೆ ರಾಖಿ ಕಟ್ತಿದ್ದಾಳೆ ಅಂತ ಹೊಟ್ಟೆ ಉರ್ಕೋತಾ ಇರೋ ಹಾಗಿದೆ ಅಂತ ರಾಮ್ ಹೇಳ್ತಾರೆ. ಆಗ ಅಂಜಲಿ, ಇವನಂತೂ ನನ್ನನ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಮಾತಾಡಿದರೆ ಬರೀ ಜಗಳನೇ, ಆದ್ರೇನು ಮಾಡಲಿ, ಒಡ ಹುಡ್ತೋನು, ಅಪ್ಪ ಅಮ್ಮ ಯಾರೂ ಇಲ್ದೊಳಗೆ ಇವನೇ ತಾನೇ ಎಲ್ಲ, ಎಷ್ಟೇ ದೂರ ಇದ್ರೂ ಅಣ್ಣನ ಬಿಟ್ಟಿರೋದು ನನಗೂ ಕಷ್ಟನೇ ಅಲ್ವಾ ಅಂತೇಳಿ ರಾಮ ಹಾಗೂ ಅಶೋಕನಿಗೆ ಇಬ್ಬರಿಗೂ ಕೂಡ ಸ್ವೀಟ್ ತಿನ್ನಿಸ್ತಾಳೆ ಅಂಜಲಿ. ಈ ಮಾತನ್ನು ಕೇಳಿಸ್ಕೊಂಡ ಅಶೋಕ್ ಅಂಜಲಿಯನ್ನು ತಬ್ಬಿಡ್ಕೊಂಡು ಸಾರಿ ಪಪ್ಪಚ್ಚಿ ಅಂತ ಅಳ್ತಾ ಇದ್ದಾನೆ. ಸೊ ಇದಾಗಿತ್ತು ಸೀತಾರಾಮ ಧಾರಾವಾಹಿಯ ಗುರುವಾರದ ಸಂಚಿಕೆಯ ಒಂದು ಚಿಕ್ಕ ಪ್ರೋಮೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.